ಇವರು ಅಡ್ಜಸ್ಟ್ಮೆಂಟ್ ಗಿರಾಕಿಯ, ಇವರ ತಲೆಯಲ್ಲಿ ಏನೂ ಇಲ್ಲವಾ? ಇದು ನಾನ್ ಹೇಳ್ತಾ ಇಲ್ಲ, ಮಂಗಳೂರು ವಿಭಾಗದ ಬಜರಂಗ ದಳದ ಸಹ ಸಂಯೋಜಕ ಪುನೀತ್ ಅತ್ತಾವರವರ ಹೇಳಿಕೆ. ಹೌದು, ಕಳೆದ ಬಜೆಟ್ ನಲ್ಲಿ ಮುಖ್ಯಮಂತ್ರಿ siddaramaiah ನವರ ಬಜೆಟ್ ನ ಅಣಕವಾಡುವ ರೀತಿಯಲ್ಲಿ ಏನಿಲ್ಲ ಏನಿಲ್ಲ ಈ ಬಜೆಟ್ ನಲ್ಲಿ ಏನಿಲ್ಲ ಎಂದು ಸಾಮಾಜಿಕ ಮಾಧ್ಯಮದ ಒಂದು ರೀಲ್ಸ್ ನ ಸದನದ ಒಳಗೆ ಹೊರಗೆ ಆಡಿದಂತಹ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರ ಈ ಒಂದು ಟೀಕೆ ಸಾಮಾಜಿಕ ಮಾಧ್ಯಮದಲ್ಲಿ ಬಹುದೊಡ್ಡ ಚರ್ಚೆಗೆ ಗ್ರಾಸವಾಗಿತ್ತು. ಜವಾಬ್ದಾರಿಯುತ ವಿರೋಧ ಪಕ್ಷದ ನಾಯಕರಾಗಿ ಸರ್ಕಾರದಷ್ಟೇ ಪ್ರಬಲವಾಗಿ ಅಂಕಿ ಅಂಶಗಳ ಸಮೇತ ಸರ್ಕಾರದ ಉಳುಕುಗಳನ್ನು ಎತ್ತಿ ಹಿಡಿಯಬೇಕಾಗಿದ್ದ ಒಬ್ಬ ವಿರೋಧ ಪಕ್ಷದ ನಾಯಕ ಗಲ್ಲಿಯ ಹುಡುಗನಂತೆ ಒಂದು ರೀಲ್ಸ್ ಹಾಡಿಗೆ ಸರ್ಕಾರದ ಬಜೆಟ್ ಅನ್ನೇ ಗೇಲಿ ಮಾಡಿದ್ದು ಮಾತ್ರ ಅವರ ಯೋಗ್ಯತೆ ಮತ್ತು ಅವರ ಜ್ಞಾನಕ್ಕೆ ಹಿಡಿದ ಕೈಗನ್ನಡಿ. ಅದು ರಾಜ್ಯಾದ್ಯಂತ ಬೇರೆಗೆ ವಿವಾದ ಪಡೆದಿದ್ದು ಕೂಡ ಎರಡನೆಯದ್ದು. ಆದರೆ ಮಂಗಳೂರಿನ ಜೆರೋಸಾ ಶಾಲೆಯ ರಾಮ ವಿವಾದಕ್ಕೆ ಸಂಬಂಧಿಸಿದಂತೆ ಸದನದ ಒಳಗೆ ಚರ್ಚೆ ನಡೆಯುತ್ತಾ, ನಾನು 2008ರಲ್ಲಿ ಗೃಹ ಮಂತ್ರಿಯಾಗಿದ್ದ ಸಂದರ್ಭದಲ್ಲಿ ಮಂಗಳೂರಿನ ಚರ್ಚ್ ಮೇಲಿನ ದಾಳಿಯನ್ನು ಖಂಡಿಸಿದ್ದೆ. ಜೊತೆಗೆ ಯಾರು ಅಂದಿನ ಆ ಬಜರಂಗ ದಳದ ಕಾರ್ಯಕರ್ತರು ಏನು ಮಂಗಳೂರಿನಲ್ಲಿರ್ತಕ್ಕಂಥ ಚರ್ಚ್ಗಳನ್ನೇ ಧ್ವಂಸಗೊಳಿಸಿದ್ರಲ್ಲ, ಅದರ ವಿರುದ್ಧ, ಆ ಕಾರ್ಯಕರ್ತರ ವಿರುದ್ಧ, ಬಜರಂಗ ದಳದ ಕಾರ್ಯಕರ್ತರ ವಿರುದ್ಧ ಗೂಂಡಾ ಕಾಯ್ದೆಯನ್ನು ಜಾರಿಗೊಳಿಸಿ ಅವ್ರನ್ನ ಜೈಲಿಗಟ್ಟಿದ್ದೆ, ಅವರನ್ನು ಬಂಧಿಸಿದ್ದೆ ಅನ್ನುವ ಹೇಳಿಕೆ ಇವತ್ತು ಮಂಗಳೂರಿನ ಬಜರಂಗ ದಳದ ಕಾರ್ಯಕರ್ತರನ್ನು ಕೆರಳಿಸಿದೆ. ಅವನೊಬ್ಬ ಅಡ್ಜಸ್ಟ್ಮೆಂಟ್ ಗಿರಾಕಿ, ಬಕೆಟ್ ಗಿರಾಕಿ, ರಾಜಕಾರಣಕ್ಕೆ ಅವನು ನಾಲಾಯಕ್ ಅನ್ನುವ ರೀತಿಯಲ್ಲಿ ಬಜರಂಗ ದಳದ ಮಂಗಳೂರು ವಿಭಾಗದ ಸಹ ಸಂಯೋಜಕ ಪುನೀತ್ ಅತ್ತಾವರ್ ಅವರು ಫೇಸ್ಬುಕ್ ಅಲ್ಲಿ ಬರೆದುಕೊಂಡಿದ್ದಾರೆ. ಬಹಳಷ್ಟು ಆಕ್ರೋಶಭರಿತವಾಗಿ ಅಂದಿನ ಗೃಹ ಸಚಿವ, ಇಂದಿನ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರ ಒಂದು ರಾಜಕೀಯ ಕಣ್ಣಾಮುಚ್ಚಾಲೆ ಆಟವನ್ನೇ ಅವರು ತೆರೆದಿಟ್ಟಿದ್ದಾರೆ. ಅವರು ಈ ರೀತಿ ಹೇಳ್ತಾರೆ, ನೀವು ಆರ್ ಅಶೋಕ್ ಅಲ್ಲ, ನಿಮ್ಮ ಹೆಸರನ್ನು ಎ ಅಶೋಕ್ ಅಂತ ಬದಲಾಯಿಸಿ ಬಿಡಿ. ಅಡ್ಜಸ್ಟ್ಮೆಂಟ್ ಅಶೋಕ್ ಅವರೇ, ನಿಮ್ಮ ನಾಲಿಗೆಯನ್ನು ನಾಲಿಗೆ ರೀತಿಯಲ್ಲೇ ಬಳಸಿ, ಎಕ್ಕಡದ ರೀತಿ ಬಳಸಿಕೊಳ್ಳಬೇಡಿ. ಅಡ್ಜಸ್ಟ್ಮೆಂಟ್ ರಾಜಕಾರಣಿ ಎಂಬ ಕೊಚ್ಚೆಯಲ್ಲಿ ಹೊರಳಾಡುತ್ತಿರುವ ನಿಮಗೆ ಬಜರಂಗ ದಳದ ಕಾರ್ಯಕರ್ತರ ಹೆಸರು ಎತ್ತಲೂ ಯೋಗ್ಯತೆ ಇಲ್ಲ. ಪ್ರತಿಪಕ್ಷದ ನಾಯಕರಾಗಿರುವ ನೀವು ಒಂದಲ್ಲ ಒಂದು ದಿನ ಮಂಗಳೂರಿಗೆ ಬಂದೇ ಬರುತ್ತೀರಿ. ಹಿಂದೂ ವಿರೋಧಿ ಕೃತ್ಯಕ್ಕೆ ಪ್ರತಿರೋಧ ಒಡ್ಡಿ ಹೋರಾಡುವ ನಮಗೆ ನೀವೊಬ್ಬರು ಹೆಚ್ಚಾಗುವುದಿಲ್ಲ. ಬಜರಂಗ ದಳದ ಕಾರ್ಯಕರ್ತರ ಬಗ್ಗೆ ಆಡಿದ ಮಾತುಗಳನ್ನು ಹಿಂದೆ ಪಡೆಯಿರಿ, ಇಲ್ಲದಿದ್ದರೆ ಬಜರಂಗ ದಳದ ಕಾರ್ಯಕರ್ತರ ಪ್ರತಿರೋಧವನ್ನು ಎದುರಿಸಲು ಸಿದ್ಧರಾಗಿ ಎಂದು ಬಜರಂಗ ದಳದ ಮುಖಂಡ ಪುನೀತ್ ಅತ್ತಾವರ್ ಅವರು ಫೇಸ್ಬುಕ್ ಅಲ್ಲಿ ಆಕ್ರೋಶ ಭರಿತವಾಗಿ ಎಚ್ಚರಿಕೆಯ ಸಂದೇಶವನ್ನು ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರಿಗೆ ನೀಡಿದ್ದಾರೆ. ಮತ್ತೊಂದು ಮುಂದುವರೆದೊಂದು ಮಾತು ಹೇಳ್ತಾರೆ, ಆರ್ ಅಶೋಕ್ ಅಲ್ಲ ನೀವು, ಎ ಅಶೋಕ್ ಅಂತ ಇಟ್ಕೊಳ್ಳಿ, ಅಡ್ಜಸ್ಟ್ಮೆಂಟ್ ಗಿರಾಕಿ ನೀವು ಅನ್ನುವ ಮೂಲಕ ಬೆಂಗಳೂರಿನ ರಾಜಕಾರಣದಲ್ಲಿ ಪದ್ಮನಾಭ ನಗರದ ದೇವೇಗೌಡರ ಜೊತೆ ಯಾವ ರೀತಿ ಅವರು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಾರೆ, ಕನಕಪುರದಲ್ಲಿ Dk shivakumar ಜೊತೆ ಯಾವ ರೀತಿ ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಾರೆ ಅನ್ನುವುದನ್ನ ಸೂಕ್ಷ್ಮವಾಗಿ ಒಬ್ಬ ಹಿಂದೂ ಕಾರ್ಯಕರ್ತನಾಗಿ ಅತ್ತಾವರವರು ಹೇಳಿದ್ದಾರೆ. ಹಾಗಾದ್ರೆ ಆರ್ ಅಶೋಕ್ ಅವರ ತಲೆಯಲ್ಲಿ ಏನೂ ಇಲ್ಲವಾ? ವಿರೋಧ ಪಕ್ಷದ ನಾಯಕನಾಗಲೂ ಕೂಡ ಅವರು ನಾಲಾಯಕ ಅನ್ನುವ ಚರ್ಚೆಯು ಕೂಡ ಕಳೆದ ವಾರ ನಡೆದಿತ್ತು. ಈ ವಾರ ಅಶೋಕ್ ಅವರು ಅವರ ಆ ಒಂದು ಹೇಳಿಕೆ ಕರಾವಳಿ ಭಾಗದ, ಅದರಲ್ಲೂ ಕೂಡ bjpಯ ಬೆನ್ನೆಲುಬಾದಂತಹ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ, RSS ನ ಬೆನ್ನು ಮುರಿಯುವ ಕೆಲಸನ 2008ರಲ್ಲಿ ಏನು ಮಂಗಳೂರಿನ ಚರ್ಚ್ ಮೇಲಿನ ದಾಳಿಗೆ ಪ್ರಕರಣದಲ್ಲಿ ಬಜರಂಗ ದಳದ ಕಾರ್ಯಕರ್ತರ ಮೇಲೆ ಗುಂಡಾ ಕಾಯ್ದೆ ಹಾಕುವ ಮೂಲಕ ಬಜರಂಗ ದಳ, RSS ಮತ್ತು ವಿಶ್ವ ಹಿಂದೂ ಪರಿಷತ್ನ ಬೆನ್ನು ಮುರಿಯುವ ಕೆಲಸನ ಆರ್ ಅಶೋಕ್ ಗೃಹ ಮಂತ್ರಿಯಾಗಿ ಮಾಡಿದ್ದಾರ. ಅದನ್ನು ಬಾಯಿ ತಪ್ಪಿಯೋ ಬೇಕಂತಲೋ ಅಥವಾ ನಾನು ಹೀಗೆ ಮಾಡಿದ್ದೆ, ನಾನು ಪರಾಕ್ರಮಿ ಎನ್ನುವ ಸಂದೇಶ ರವಾನಿಸ್ಲಿಕ್ಕೆ ಸದನದ ಒಳಗಡೆ ಈ ಮಾತನ್ನ ಹೇಳಿದ್ರ ಆರ್ ಅಶೋಕ್. ಅಥವಾ ನಾನು RSS ಮರ್ಜಿಯಲ್ಲಿ ಬೆಳೆದಿಲ್ಲ, ನಾನು ಬೆಳೆದಿದ್ದು ಪದ್ಮನಾಭ ನಗರದ ಒಬ್ಬ ವೃದ್ಧ ಮಾಂತ್ರಿಕನ ಸಹಾಯದಿಂದ ಅನ್ನುವ ಸಂದೇಶನ ಏನಾದ್ರೂ RSSಗೆ ಆರ್ ಅಶೋಕ್ ನೀಡ್ತಾ ಇದ್ದಾರಾ, bjp ಹೈಕಮಾಂಡ್ಗೆ ನೀಡ್ತಾ ಇದ್ದಾರಾ ಅನ್ನುವ ಪ್ರಶ್ನೆಯ ನಡುವೆ ಆರ್ ಅಶೋಕ್ಗೆ ಕರಾವಳಿ ಭಾಗದ ಹಿಂದೂ ಪರ ಸಂಘಟನೆಗಳು ನೀವು ನಮ್ಮ ಭಾಗಕ್ಕೆ ಬನ್ನಿ, 4 ವರ್ಷಗಳಲ್ಲಿ ಎಂದಾದ್ರೂ ಒಮ್ಮೆ ಬರ್ತೀರಿ, ಬಂದಾಗ ನಮ್ಮ ತಾಕತ್ತನ್ನು ನಿಮಗೆ ತೋರಿಸ್ತೀವಿ ಅನ್ನುವ ಸಂದೇಶ ರವಾನಿಸಿದ್ದಾರೆ. ಹಾಗಾದ್ರೆ ಅಶೋಕ್ ಒಬ್ಬ ಅಡ್ಜಸ್ಟ್ಮೆಂಟ್ ಗಿರಾಕಿನ?